ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಇರೇನಾ ಕರಿಟೋನೋವಾ. ಶ್ರೀ ಅಮ್ಮ ಭಗವಾನರ ದೈವಿಕ ಅನುಗ್ರಹದಿಂದ ಯುದ್ಧ ವಲಯದಲ್ಲಿ ರಕ್ಷಿಸಲ್ಪಟ್ಟ ಅಸಾಧಾರಣ ಪವಾಡವನ್ನು ಹಂಚಿಕೊಳ್ಳಲು ಪ್ರೇರೇಪಿಸಲ್ಪಟ್ಟಿದ್ದೇನೆ. ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೆರಡರಂದು ಯುದ್ಧ ಆರಂಭಗೊಂಡಾಗ ಅದೊಂದು ದೊಡ್ಡ ತಪ್ಪು ಎಂದು, ಅದು ಬಹಳ ಬೇಗ ಕೊನೆಗೊಳ್ಳುತ್ತದೆ, ಜೀವನ ಸಾಮಾನ್ಯ ಸ್ಥಿತಿಗೆ ಹಿಂತಿರುಗುತ್ತದೆ ಎಂದು ಭಾವಿಸಲ್ಪಟ್ಟಿತ್ತು. ಆದರೆ ದಿನಗಳು ಕಳೆದಂತೆ ವಿನಾಶವು ಸತ್ಯವಾಯಿತು. ಜನರು ಬಾಂಬ್ಗಳನ್ನು ಹಾಕಿದ್ದ ಮನೆಗಳಿಂದ ಹೊರಬಂದರು. ಆಶ್ರಯ ತಾಣಗಳಲ್ಲಿ ಜನದಟ್ಟಣೆಯು ಜಾಸ್ತಿಯಾಯಿತು. ನಮ್ಮ ಮನೆಯು ಮೂವತ್ತ್ಮೂರು ಜನ ನಿರಾಶ್ರಿತರಿಗೆ, ಒಂಬತ್ತು ಪ್ರಾಣಿಗಳಿಗೆ ಆಶ್ರಯ ತಾಣವಾಯಿತು. ಕೂಡಲೇ ವಿದ್ಯುಚ್ಛಕ್ತಿ, ನೀರು, ಸಂಪರ್ಕ ಹಾಗೂ ಶಾಖ ಇಲ್ಲವಾಯಿತು. ಭಯ ನುಸುಳಿತು. ಅದರೊಂದಿಗೆ ಆತಂಕ, ನಂತರ ಗಾಢವಾದ ಹತಾಶೆ ಮನೆ ಮಾಡಿತು. ಆದರೆ ಆಗ ಒಂದು ಅದ್ಭುತವು ನಡೆಯಿತು. ಅದೊಂದು ವೈಯಕ್ತಿಕವಾದ ಜಾಗತಿಕ ಪವಾಡವಾಗಿತ್ತು. ಸಂಪೂರ್ಣ ಶರಣಾಗತಿಯಲ್ಲಿ ನಾನು ನನ್ನ ಪರಮ ಕರುಣ ಪರಂಜ್ಯೋತಿ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಮೊರೆ ಹೋದೆ. ಆ ಶರಣಾಗತಿಯ ಪವಿತ್ರ ಕ್ಷಣದಲ್ಲಿ ನನ್ನೊಳಗೆ ಒಂದು ಹೊಸ ಸ್ಥಿತಿಯು ಉದಯಿಸಿತು. ಭಯ ಮಾಯವಾಯಿತು. ಆಂತರಿಕ ಅವ್ಯವಸ್ಥೆಯು ಕರಗಿ ಹೋಯಿತು. ಒಂದು ಗಾಢವಾದ ಸ್ಪಷ್ಟತೆ, ಶಾಂತಿ ಮತ್ತು ವಿಚಲಿತಗೊಳ್ಳದ ಆತ್ಮವಿಶ್ವಾಸ ನನ್ನನ್ನು ತುಂಬಿತು. ಎಲ್ಲವೂ ಸರಿಯಾಗುವುದೆಂದು ನನಗೆ ಗೊತ್ತಾಯಿತು. ಭಯಭೀತರಾಗಿ ಅಳುತ್ತಾ ಗಾಬರಿಯಿಂದ ಬಂದಂಥ ಜನರು ಬದಲಾಗಲು ಪ್ರಾರಂಭಿಸಿದರು. ಮನೆಯಲ್ಲಿ ಇದ್ದ ಕೆಲವೇ ಗಂಟೆಗಳ ಕಾಲದಲ್ಲಿ ಅವರು ಪ್ರಶಾಂತತೆಯಿಂದ ಹಾಗೂ ಕೇಂದ್ರೀಕೃತರಾಗಿ ಎದ್ದರು. ನಿಧಾನವಾಗಿ ಅವರು ಸಹಾಯ ಮಾಡಲು ಪ್ರಾರಂಭಿಸಿದರು. ಗಾಯಗೊಂಡವರು ಕೂಡ ನೀರು, ಸಹಾಯ ಮತ್ತು ಹೃದಯಪೂರ್ವಕ ಪ್ರಾರ್ಥನೆಗಳಿಂದಾಗಿ ಶೀಘ್ರವಾಗಿ ಗುಣಮುಖರಾಗಲು ಆರಂಭಿಸಿದರು. ನಮ್ಮ ನೆಲಮಾಳಿಗೆಯಲ್ಲಿ ಬೆಳಕಿನ ಮೂಲವೆಂದರೆ ಅಮ್ಮ ಭಗವಾನರ ಶ್ರೀಮೂರ್ತಿಯ ಮುಂದೆ ಇಟ್ಟಿದ್ದ ಮೊಂಬತ್ತಿಗಳಿಂದಾಗಿತ್ತು. ಮೊಂಬತ್ತಿಗಳು ಆರಿಹೋದರೂ ಶ್ರೀ ಅಮ್ಮ ಭಗವಾನರ ಚಿತ್ರವು ದೈವಿಕ ಪ್ರಕಾಶದಿಂದ ಹೊಳೆಯಲು ಪ್ರಾರಂಭಿಸಿ ಇಡೀ ಕೊಠಡಿಯನ್ನು ಬೆಳಕಿನಿಂದ ತುಂಬಿಸಿತ್ತು. ಮೂವತ್ತೊಂದು ದಿನಗಳ ಕಾಲ ನಾವು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಪ್ರೀತಿಯ ರಕ್ಷಣೆಯಲ್ಲಿ ಸುತ್ತುವರೆಯಲ್ಪಟ್ಟಿದ್ದೆವು.
ಆಗ ಹೊರಡುವ ಕ್ಷಣ ಬಂದಿತು. ಏಳು ಕಾರುಗಳಲ್ಲಿ ಮೂಲಮಂತ್ರ ಹಾಡುತ್ತಿದ್ದಂತೆ ನಾವು ಹೊರಟೆವು. ನನಗೆ ಪ್ರತಿಯೊಂದು ಕಾರನ್ನು ಶ್ರೀ ಅಮ್ಮ ಭಗವಾನರು ನಡೆಸುತ್ತಿರುವಂತೆ ಭಾಸವಾಯಿತು. ನಾವು ಯುದ್ಧಭೂಮಿಯಂತೆ ತೋರುತ್ತಿದ್ದ ಜಾಗದ ಮೂಲಕ ಮುಂದುವರೆಯುತ್ತಿದ್ದಂತೆ ಮಕ್ಕಳು ಶಾಂತಿಯಿಂದ ನಿದ್ರೆ ಮಾಡಿದರು. ನಮ್ಮ ಸುತ್ತಲಿದ್ದ ಜನರು, ನೀವು ಹೋಗಲು ಸಾಧ್ಯವಿಲ್ಲ, ಒಂದೇ ಒಂದು ಕಾರು ಕೂಡ ಹೋಗಲು ಸಾಧ್ಯವಿಲ್ಲ ಎಂದು ಕೂಗಿದರು. ಆದರೆ ನಾವು ಅಲ್ಲಿಂದ ಪಾರಾದೆವು. ಒಂದೇ ಒಂದು ಶೆಲ್ ಕೂಡ ನಮ್ಮ ಹಾದಿಯಲ್ಲಿ ಐವತ್ತು ಮೀಟರ್ಗಳ ಒಳಗೆ ಬೀಳಲಿಲ್ಲ. ಯಾವುದೇ ಕಾರು ಹಾನಿಗೊಳಗಾಗಲಿಲ್ಲ. ಮರುದಿನವೇ ನಾವು ಇದ್ದ ಮನೆಯು ಸಂಪೂರ್ಣವಾಗಿ ನಾಶವಾಯಿತು. ಆದರೆ ನಾವೆಲ್ಲರೂ ಸುರಕ್ಷಿತವಾಗಿದ್ದೆವು. ನಮ್ಮ ಶಾರೀರಿಕ ರಕ್ಷಣೆಯೇ ಅದ್ಭುತ ಪವಾಡವಾಗಿರಲಿಲ್ಲ. ಬದಲಾಗಿ ನಮ್ಮ ಆಂತರಿಕ ಶಾಂತಿ, ಗಾಢವಾದ ಸ್ಪಷ್ಟತೆ ಮತ್ತು ಸುತ್ತಲೂ ಇದ್ದ ಜನರಿಗೆ ಹೇಗೆ ಹರಡಿತ್ತು ಎಂಬುದಾಗಿತ್ತು. ಕರಗಳನ್ನು ಜೋಡಿಸಿ ಕೃತಜ್ಞತೆಯಿಂದ ಉಕ್ಕಿ ಹರಿಯುತ್ತಿರುವ ಹೃದಯದಿಂದ ನಾನು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ದೈವಿಕ ಪಾದಕಮಲಗಳಲ್ಲಿ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಪ್ರೀತಿಯ ತಂದೆ, ಪ್ರೀತಿಯ ಗುರು, ನಿಮ್ಮ ದೈವಿಕ ಉಪಸ್ಥಿತಿಯ ಪ್ರತಿಯೊಂದು ಕ್ಷಣಕ್ಕಾಗಿ ನಿಮಗೆ, ನಿಮ್ಮ ಗುರಿಗಾಗಿ, ನಿಮ್ಮ ಪ್ರೀತಿ ಮತ್ತು ಕಾಳಜಿಗಾಗಿ ಮತ್ತು ನಿಮ್ಮ ಶಾಶ್ವತ ಅಪ್ಪುಗೆಗಾಗಿ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ಜಯವೆನ್ನಿ.